ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
26 ಏನು 30 ಕೋಟಿ ರೂಪಾಯಿ ಹುಕ್ಕೇರಿ ಇದಕ್ಕೆ ಡೆವಲಪ್ಮೆಂಟ್ ಕೆಲ್ಸಕ್ಕೆ ನಾವು ತಂದೀವಿ ಅಂತೇಳಿ. ಅರೆ, ಒಂದ್ ಕಡೆ ರೈತರು ಸಾಯ್ತಾ ಇದಾರೆ, ಇಲ್ಲಿ ನಿಮ್ಗೆ ದುಡ್ಡು ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ. ಎಲ್ಲಿ ಚುನಾವಣೆ ನಡೀತಾ ಇದೆ, ಆ ಚುನಾವಣೆ ಜಾಗದಾಗ ನೀವು ಮತದಾರರನ್ನ ಒಲಿಸ್ಕೊಳ್ಬೇಕಂತ ಹೇಳಿ ದುಡ್ಡು ಬಿಡುಗಡೆ ಮಾಡುವಂತದ್ದು ಎಷ್ಟು ಸರಿ? ಅಲ್ಲಿ ಖಾನಾಪುರ ತಾಲೂಕಿನಾಗ MLC Chandraj ಅವರು ಸುಮಾರು 48 ಸೊಸೈಟಿಗಳಿಗೆ 25 ಲಕ್ಷದಂತೆ 12 ಕೋಟಿ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಅವರು ಭೂಮಿ ಪೂಜೆ ಮಾಡ್ರಲ್ಲಿ. ಇವೆಲ್ಲ ಏನಾಗ್ತಾವ ಅಂದ್ರೆ ಚುನಾವಣೆ ಸ್ಟಂಟ್ ಆಗ್ತಾವ. ನಾವು ವಾಚ್ ಮಾಡ್ತಾ ಇದೀವಿ ಇದನ್ನ. ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾರ, ಆ ಚುನಾವಣೆ ಮುಗಿದ ನಂತರ ಆ ದುಡ್ಡು ಖರ್ಚಾಗ್ತದೆ ಅಲ್ಲಿ ನೋಡ್ತೀವಿ ನಾವು. ಅದನ್ನ 48 ಸೊಸೈಟಿಗಳಿಗೆ ಅವರು ಚುನಾವಣೆ ಮುಗಿದ ನಂತರ ಬಿದ್ದ ಬಿದ್ದು ಹೋಗುತ್ತೆ ಅಲ್ಲಿ ಅದು. ಈ ರೀತಿ ಆಗುವಂತದ್ದು ಸರ್ಕಾರದಲ್ಲಿ ಇದು ಒಳ್ಳೇದೇನು? 26 ಏನು 30 ಕೋಟಿ ರೂಪಾಯಿ ಹುಕ್ಕೇರಿ ಇದಕ್ಕೆ ಡೆವಲಪ್ಮೆಂಟ್ ಕೆಲ್ಸಕ್ಕೆ ನಾವು ತಂದೀವಿ ಅಂತೇಳಿ. ಅರೆ, ಒಂದ್ ಕಡೆ ರೈತರು ಸಾಯ್ತಾ ಇದಾರೆ, ಇಲ್ಲಿ ನಿಮ್ಗೆ ದುಡ್ಡು ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ. ಎಲ್ಲಿ ಚುನಾವಣೆ ನಡೀತಾ ಇದೆ, ಆ ಚುನಾವಣೆ ಜಾಗದಾಗ ನೀವು ಮತದಾರರನ್ನ ಒಲಿಸ್ಕೊಳ್ಬೇಕಂತ ಹೇಳಿ ದುಡ್ಡು ಬಿಡುಗಡೆ ಮಾಡುವಂತದ್ದು ಎಷ್ಟು ಸರಿ? ಅಲ್ಲಿ ಖಾನಾಪುರ ತಾಲೂಕಿನಾಗ MLC Chandraj ಅವರು ಸುಮಾರು 48 ಸೊಸೈಟಿಗಳಿಗೆ 25 ಲಕ್ಷದಂತೆ 12 ಕೋಟಿ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಅವರು ಭೂಮಿ ಪೂಜೆ ಮಾಡ್ರಲ್ಲಿ. ಇವೆಲ್ಲ ಏನಾಗ್ತಾವ ಅಂದ್ರೆ ಚುನಾವಣೆ ಸ್ಟಂಟ್ ಆಗ್ತಾವ. ನಾವು ವಾಚ್ ಮಾಡ್ತಾ ಇದೀವಿ ಇದನ್ನ. ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾರ, ಆ ಚುನಾವಣೆ ಮುಗಿದ ನಂತರ ಆ ದುಡ್ಡು ಖರ್ಚಾಗ್ತದೆ ಅಲ್ಲಿ ನೋಡ್ತೀವಿ ನಾವು. ಅದನ್ನ 48 ಸೊಸೈಟಿಗಳಿಗೆ ಅವರು ಚುನಾವಣೆ ಮುಗಿದ ನಂತರ ಬಿದ್ದ ಬಿದ್ದು ಹೋಗುತ್ತೆ ಅಲ್ಲಿ ಅದು. ಈ ರೀತಿ ಆಗುವಂತದ್ದು ಸರ್ಕಾರದಲ್ಲಿ ಇದು ಒಳ್ಳೇದೇನು?